ಮಾರ್ಚ್ ತಿಂಗಳ ಗೌರವಧನ ಏಳು ಸಾವಿರ ರೂಪಾಯಿ. ಶ್ರೀ ಎಲೆಕ್ಟ್ರಾನಿಕ್ಸ್ ರವರಿಗೆ ಕುಡಿಯುವ ನೀರಿನ ಸಂಬಂಧಿತ ಸಾಮಗ್ರಿ ಖರೀದಿ ತೊಂಬತ್ತೊಂಬತ್ತು ಸಾವಿರದ ಐದುನೂರ ನಲವತ್ತೊಂಬತ್ತು ಖರ್ಚಾದ ಮೊತ್ತ. ಮಹಾದೇವ್ ಎಲೆಕ್ಟ್ರಿಕಲ್ ರವರಿಗೆ ಕುಡಿಯುವ ನೀರಿನ ಸಂಬಂಧಿತ ಸಾಮಗ್ರಿ ಖರೀದಿ ಖರ್ಚಾದ ಮೊತ್ತ ಎಂಬತ್ತೆರಡು ಸಾವಿರದ ಆರುನೂರ ಇಪ್ಪತ್ತೆರಡು. ಪ್ರದೀಪ್ ಜಾಕಿ ಸಿದ್ದಿರವರಿಗೆ ಜತ್ಗಾ ಹೊಸೂರು ಗ್ರಾಮದಲ್ಲಿ ಕುಡಿಯುವ ನೀರು ಸರಬರಾಜು ಮಾಡಿದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಏಪ್ರಿಲ್ ತಿಂಗಳ ಸಹಾಯಧನ ಖರ್ಚಾದ ಮೊತ್ತ ಮೂರು ಸಾವಿರದ ಐದುನೂರು. ವಸಂತ್ ದಾಂಡೇಲಪ್ಪ ದೊಡ್ಮನಿರವರಿಗೆ ಗ್ರಾಮ ಪಂಚಾಯತ್ ಸ್ವಚ್ಛತಾಗಾರನಾಗಿ ಕರ್ತವ್ಯ ನಿರ್ವಹಿಸಿದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಏಪ್ರಿಲ್ ತಿಂಗಳ ಗೌರವಧನ ಖರ್ಚಾದ ಮೊತ್ತ ಏಳು ಸಾವಿರ ರೂಪಾಯಿ. ವಸಂತ್ ದಾಂಡೇಲಪ್ಪ ದೊಡ್ಮನಿರವರಿಗೆ ಗ್ರಾಮ ಪಂಚಾಯತ್ ಸ್ವಚ್ಛತಾಗಾರನಾಗಿ ಕರ್ತವ್ಯ ನಿರ್ವಹಿಸಿದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಮೇ ತಿಂಗಳ ಗೌರವಧನ ಖರ್ಚಾದ ಮೊತ್ತ ಏಳು ಸಾವಿರ ರೂಪಾಯಿ. ಪ್ರದೀಪ್ ಜಾಕಿ ಸಿದ್ದಿರವರಿಗೆ ಜತ್ಗಾ ಹೊಸೂರು ಗ್ರಾಮದಲ್ಲಿ ಕುಡಿಯುವ ನೀರು ಸರಬರಾಜು ಮಾಡಿದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಮೇ ತಿಂಗಳ ಸಹಾಯಧನ ಖರ್ಚಾದ ಮೊತ್ತ ಮೂರು ಸಾವಿರದ ಐದುನೂರು ರೂಪಾಯಿ. ಪ್ರದೀಪ್ ಜಾಕಿ ಸಿದ್ದಿರವರಿಗೆ ಜತ್ಗಾ ಹೊಸೂರು ಗ್ರಾಮದಲ್ಲಿ ಕುಡಿಯುವ ನೀರು ಸರಬರಾಜು ಮಾಡಿದ ಸಹಾಯಧನ ಖರ್ಚಾದ ಮೊತ್ತ ಐ ಮೂರು ಸಾವಿರದ ಐದುನೂರು ರೂಪಾಯಿ. ವಸಂತ್ ದಾಂಡೇಲಪ್ಪ ದೊಡ್ಮನಿರವರಿಗೆ ಗ್ರಾಮ ಪಂಚಾಯತ್ ಸ್ವಚ್ಛತಾಗಾರನಾಗಿ ಕರ್ತವ್ಯ ನಿರ್ವಹಿಸಿದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಜೂನ್ ತಿಂಗ್ ಜೂನ್ ತಿಂಗಳ ಗೌರವಧನ ಖರ್ಚಾದ ಮೊತ್ತ ಏಳು ಸಾವಿರ ರೂಪಾಯಿ. ಅಡಕೆ ಹೊಸೂರು ಗೌಳಿವಾಡ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ವಿಕಲಚೇತನರ ಶೌಚಾಲಯ ನಿರ್ಮಾಣ ಖರ್ಚಾದ ಮೊತ್ತ ಎಂಬತ್ತೈದು ಸಾವಿರದ ಎಂಟುನೂರ ಐವತ್ತ್ಮೂರು ರೂಪಾಯಿ. ತಟ್ಟಿಗೇರಿ ಗ್ರಾಮದ ಎಸ್ ಸಿ ಎಸ್ ಟಿ ಕಾಲೋನಿಗಳಲ್ಲಿ ಚರಂಡಿಗಳಲ್ಲಿನ ಹೊಳೆತು ಹೊರವಲಯಕ್ಕೆ ಸಾಗಣೆ ಮಾಡುವುದು ಖರ್ಚಾದ ಮೊತ್ತ ಹತ್ತೊಂಬತ್ತು ಸಾವಿರದ ಐದುನೂರ ಅರವತ್ತು ರೂಪಾಯಿ. ತಟ್ಟಿಗೇರಿ ಗ್ರಾಮದ ಎಸ್ ಸಿ ಎಸ್ ಟಿ ಕಾಲೋನಿಗಳನ್ನು ಹೊರತುಪಡಿಸಿ ಚರಂಡಿಗಳಲ್ಲಿನ ಹೊಳೆತ್ತಿ ಹೊರವಲಯಕ್ಕೆ ಸಾಗಣೆ ಮಾಡುವುದು ಖರ್ಚಾದ ಮೊತ್ತ ಹತ್ತೊಂಬತ್ತು ಸಾವಿರದ ಐದುನೂರ ಅರವತ್ತು ರೂಪಾಯಿ. ತಟ್ಟಿಗೇರಿ ಗೌಳಿವಾಡ ಗ್ರಾಮದಲ್ಲಿನ ಚರಂಡಿಗಳಲ್ಲಿನ ಹೊಳೆತ್ತಿ ಹೊರವಲಯಕ್ಕೆ ಸಾಗಣೆ ಮಾಡುವುದು ಖರ್ಚಾದ ಮೊತ್ತ ಹದಿನೈದು ಸಾವಿರದ ಏಳ್ನೂರ ತೊಂಬತ್ತೊಂದು. ಹೊಸೂರು ಗ್ರಾಮದ ಚರಂಡಿಗಳಲ್ಲಿನ ಹೊಳತಿ ಹೊಳೆತ್ತಿ ಹೊರವಲಯಕ್ಕೆ ಸಾಗಣೆ ಮಾಡುವುದು ಖರ್ಚಾದ ಮೊತ್ತ ಹತ್ತೊಂಬತ್ತು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ. ಅಡಕೆ ಹೊಸೂರು ಗ್ರಾಮದ ಎಲ್ಲ ಎಸ್ ಎಸ್ ಟಿ ಎಲ್ಲ ಎಸ್ ಟಿ ಕಾಲೋನಿಗಳಲ್ಲಿರುವ ಚರಂಡಿಗಳಲ್ಲಿನ ಹೊಳೆತ್ತಿ ಹೊರವಲಯಕ್ಕೆ ಸಾಗಣೆ ಮಾಡುವುದು ಖರ್ಚಾದ ಮೊತ್ತ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು. ಜತ್ಗಾ ಹೊಸೂರು ಗ್ರಾಮದ ಎಲ್ಲ ಎಸ್ ಟಿ ಕಾಲೋನಿಗಳಲ್ಲಿರುವ ಚರಂಡಿಗಳಲ್ಲಿನ ಹೊಳೆತ್ತಿ ಹೊರವಲಯಕ್ಕೆ ಸಾಗಣೆ ಮಾಡುವುದು ಖರ್ಚಾದ ಮೊತ್ತ ಹನ್ನೊಂದು ಸಾವಿರದ ಎಂಟುನೂರ ಹನ್ನೊಂದು ರೂಪಾಯಿ. ಅಡಕೆ ಹೊಸೂರು ಗೌಳಿವಾಡ ಗ್ರಾಮದ ಚರಂಡಿಗಳಲ್ಲಿನ ಹೊಳೆತ್ತಿ ಹೊರವಲಯಕ್ಕೆ ಸಾಗಣೆ ಮಾಡುವುದು ಖರ್ಚಾದ ಮೊತ್ತ ಹದಿನೈದು ಸಾವಿರದ ಆರುನೂರ ಅರವತ್ತೊಂದು ರೂಪಾಯಿ. ಪ್ರದೀಪ್ ಜಾಕಿ ಸಿದ್ದಿರವರಿಗೆ ಜತ್ಗಾ ಹೊಸೂರು ಗ್ರಾಮದಲ್ಲಿ ಕುಡಿಯುವ ನೀರು ಸರಬರಾಜು ಮಾಡಿದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಮೇ ತಿಂಗಳ ಸಹಾಯಧನ ಖರ್ಚಾದ ಮೊತ್ತ ಮೂರು ಸಾವಿರದ ಐದುನೂರು. ವಸಂತ್ ದಾಂಡೇಲಪ್ಪ ದೊಡ್ಮನಿಯವರವರಿಗೆ ಗ್ರಾಮ ಪಂಚಾಯತ್ ಸ್ವಚ್ಛತಾಗಾರನಾಗಿ ಕರ್ತವ್ಯ ನಿರ್ವಹಿಸಿದ ಗೌರವಧನ ಖರ್ಚಾದ ಮೊತ್ತ ಏಳು ಸಾವಿರ ರೂಪಾಯಿ. ವಸಂತ್ ದಾಂಡೇಲಪ್ಪ ದೊಡ್ಮನಿರವರಿಗೆ ಗ್ರಾಮ ಪಂಚಾಯತ್ ಸ್ವಚ್ಛ ಸ್ವಚ್ಛತಾಗಾರನಾಗಿ ಕರ್ತವ್ಯ ನಿರ್ವಹಿಸಿದ ಗೌರವಧನ ಖರ್ಚಾದ ಮೊತ್ತ ಏಳು ಸಾವಿರ ರೂಪಾಯಿ. ಪ್ರದೀಪ್ ಜಾಕಿ ಸಿದ್ದಿರವರಿಗೆ ಜತ್ಕಾವಸೂರ್ ಗ್ರಾಮದಲ್ಲಿ ಕುಡಿಯುವ ನೀರು ಸರಬರಾಜು ಮಾಡಿದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಮೇ ತಿಂಗಳ ಸಹಾಯಧನ, ಖರ್ಚಾದ ಮೊತ್ತ ಮೂರು ಸಾವಿರದ ಐದುನೂರು. ಮಹಾದೇವ್ ಎಲೆಕ್ಟ್ರಿಕಲ್ ರವರಿಗೆ ಬೀದಿ ದೀಪ ಸಂಬಂಧಿತ ಸಾಮಗ್ರಿ ಖರೀದಿ, ಖರ್ಚಾದ ಮೊತ್ತ ಮೂವತ್ತೆಂಟು ಸಾವಿರದ ಒಂಬೈನೂರ ಅರವತ್ತು ಅರವತ್ತ್ಮೂರು. ಶ್ರೀ ಎಲೆಕ್ಟ್ರಾನಿಕ್ಸ್ ರವರಿಗೆ ಕುಡಿಯುವ ನೀರಿನ ಸಂಬಂಧಿತ ಸಾಮಗ್ರಿ ಖರೀದಿ, ಖರ್ಚಾದ ಮೊತ್ತ ತೊಂಬತ್ತೊಂಬತ್ತು ಸಾವಿರದ ಐದುನೂರ ಐವತ್ತು. ಮಹಾದೇವ್ ಎಲೆಕ್ಟ್ರಿಕಲ್ ರವರಿಗೆ ಬೀದಿ ದೀಪ ಸಂಬಂಧಿತ ಸಾಮಗ್ರಿ ಖರೀದಿ, ಖರ್ಚಾದ ಮೊತ್ತ ಐವತ್ತಾರು ಸಾವಿರದ ಮುನ್ನೂರ ಎಪ್ಪತ್ತಾರು. ಪ್ರದೀಪ್ ಜಾಕಿ ಸಿದ್ದಿರವರಿಗೆ ಸಿದ್ದಿರವರಿಗೆ ಜತ್ಗಾವಸೂರ್ ಗ್ರಾಮದಲ್ಲಿ ಕುಡಿಯುವ ನೀರು ಸರಬರಾಜು ಮಾಡಿದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಮೇ ತಿಂಗಳ ಸಹಾಯಧನ, ಖರ್ಚಾದ ಮೊತ್ತ ಮೂರು ಸಾವಿರದ ಐದುನೂರು ರೂಪಾಯಿ. ವಸಂತ್ ದಾಂಡೇಲಪ್ಪ ದೊಡ್ಮನಿರವರಿಗೆ ಗ್ರಾಮ ಪಂಚಾಯತ್ ಸ್ವಚ್ಛತಾಗಾರನಾಗಿ ಕರ್ತವ್ಯ ನಿರ್ವಹಿಸಿದ ಗೌರವಧನ, ಖರ್ಚಾದ ಮೊತ್ತ ಏಳು ಸಾವಿರ ರೂಪಾಯಿ. ಪ್ರದೀಪ್ ಜಾಕಿ ಸಿದ್ದಿರವರಿಗೆ ಜತ್ಗಾವಸೂರ್ ಗ್ರಾಮದಲ್ಲಿ ಕುಡಿಯುವ ನೀರು ಸರಬರಾಜು ಮಾಡಿದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಮೇ ತಿಂಗಳ ಸಹಾಯಧನ, ಖರ್ಚಾದ ಮೊತ್ತ ಮೂರು ಸಾವಿರದ ಐದುನೂರು ರೂಪಾಯಿ. ವಸಂತ್ ದಾಂಡೇಲಪ್ಪ ದೊಡ್ಮನಿರವರಿಗೆ ಗ್ರಾಮ ಪಂಚಾಯತ್ ಸ್ವಚ್ಛತಾಗಾರನಾಗಿ ಕರ್ತವ್ಯ ನಿರ್ವಹಿಸಿದ ಗೌರವಧನ, ಖರ್ಚಾದ ಮೊತ್ತ ಏಳು ಸಾವಿರ ರೂಪಾಯಿ. ಪ್ರದೀಪ್ ಜಾಕಿ ಸಿದ್ದಿರವರಿಗೆ ಜತ್ಗಾವಸೂರ್ ಗ್ರಾಮದಲ್ಲಿ ಕುಡಿಯುವ ನೀರು ಸರಬರಾಜು ಮಾಡಿದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಮೇ ತಿಂಗಳ ಸಹಾಯಧನ, ಖರ್ಚಾದ ಮೊತ್ತ ಮೂರು ಸಾವಿರದ ಐದುನೂರು ರೂಪಾಯಿ. ವಸಂತ್ ದಾಂಡೇಲಪ್ಪ ದೊಡ್ಮನಿರವರಿಗೆ ಗ್ರಾಮ ಪಂಚಾಯತ್ ಸ್ವಚ್ಛತಾಗಾರನಾಗಿ ಕರ್ತವ್ಯ ನಿರ್ವಹಿಸಿದ ಗೌರವಧನ, ಖರ್ಚಾದ ಮೊತ್ತ ಏಳು ಸಾವಿರ ರೂಪಾಯಿ. ಪ್ರದೀಪ್ ಜಾಕಿ ಸಿದ್ದಿರವರಿಗೆ ಜತ್ಗಾವಸೂರ್ ಗ್ರಾಮದಲ್ಲಿ ಕುಡಿಯುವ ನೀರು ಸರಬರಾಜು ಮಾಡಿದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಮೇ ತಿಂಗಳ ಸಹಾಯಧನ, ಖರ್ಚಾದ ಮೊತ್ತ ಮೂರು ಸಾವಿರದ ಐದುನೂರು. ವಸಂತ್ ದಾಂಡೇಲಪ್ಪ ದೊಡ್ಮನಿರವರಿಗೆ ಗ್ರಾಮ ಪಂಚಾಯತ್ ಸ್ವಚ್ಛತಾಗಾರನಾಗಿ ಕರ್ತವ್ಯ ನಿರ್ವಹಿಸಿದ ಗೌರವಧನ, ಖರ್ಚಾದ ಮೊತ್ತ ಏಳು ಸಾವಿರ ರೂಪಾಯಿ. ಸಾಮಾಜಿಕ ಸಾಮಾಜಿಕ ಪರು ಪರಿಶೋಧನಾ ಶುಲ್ಕವನ್ನು ಪಾವತಿಸಿದ ಮೊತ್ತ, ಖರ್ಚಾದ ಮೊತ್ತ ನಲವತ್ತು ಸಾವಿರ ರೂಪಾಯಿ. ತಟ್ಟಿಗೇರ ಗ್ರಾಮದ ಎಸ್ ಸಿ ಕಾಲೋನಿಯ ಕೃಷ್ಣಪ್ಪ ದೊಡ್ಮನಿರವರಿಗೆ ಮನೆಯಿಂದ ದಾಂಡೇಲಿ ದಾಂಡೇಲಪ್ಪ ದೊಡ್ಮನಿರವರಿಗೆ ಸಿಸಿ ಚರಂಡಿ ನಿರ್ಮಾಣ, ಖರ್ಚಾದ ಮೊತ್ತ ಎಂಬತ್ತೇಳು ಸಾವಿರದ ಎಂಟುನೂರ ಅರವತ್ತೈದು ರೂಪಾಯಿ. ಅಡಕೆ ಹೊಸೂರು ಗ್ರಾಮದ ಗೋರಿಸಾಬ್ ನಾಯಕ್ ಮನೆ ಹತ್ತಿರ
ನೀವು ವಿಡಿಯೋ ಮಾಡತ್ತೀರಿ?
ಇಲ್ಲ ಇಡು ರೋಡ್ ಹೆಂಗೆ ಹಿಡ್ಕೊಳ್ತೀರಿ?
ನೀರಿನ ಸರಾಗ ಸಾಗವ ಸಾಗವನಿಗೆ ಸಿಡಿ ನಿರ್ಮಾಣ, ಖರ್ಚಾದ ಮೊತ್ತ ಐವತ್ತೊಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತೊಂದು.
ಹಂಗೆ ಹಿಡ್ಕೊಂಡಿರಿ.
ಅಡಕೆ ಹೊಸೂರು ಗ್ರಾಮದ ಪಾತಿಂಬಿ ಶೌಕತ್ ಅಲಿ ಗಾಡಿ ಮನೆ ಹತ್ತಿರ ಸಿಸಿ ರಸ್ತೆ ನಿರ್ಮಾಣ,
ನಾ ಹೇಳಾತೇನೆ.
ಫೋಟೋ ಹೊಡಿತಾನ ಅನ್ಕೊಂಡೆ.
ಖರ್ಚಾದ ಮೊತ್ತ ಮೂವತ್ತೊಂಬತ್ತು ಸಾವಿರದ ಏಳ್ನೂರ ಏಳು. ಧನ್ಯವಾದಗಳು.
ಅದ ಮುಗ್ದಂಗೆ ಆಗೈತ್ರಿ ಅದು.
ಹ್ಞೂ.
ಮುಗ್ದಂಗೆ ಆಗೈತಿ, ಮುಗೀತು ನಮ್ದು.
ಐತೆ.
ಇನ್ನೂ ಐತಂತ ಬರಲ್ಲ.
ನಿಮಿಷ.
ಯಾರು ರೀ? ಅವ್ರು ಇನ್ನೂ ಬಂದಿಲ್ಲ ರೀ. ಫೋನ್ ಮಾಡ್ರಿ ನಿಂದ್ರಿ, ಇನ್ನೂ ಮುಗೀತು ಒಂದು ಸ್ವಲ್ಪ
ಸರಿ, ಹಾಗೆ ಒಂದು ಫಾರ್ಮಾಲಿಟಿ ಕೇಳಿ ಸರ್, ಏನಾದರೂ ಇದೆಯಾ?
ಹಾಂ, ಏನಿಲ್ಲ ತೋರಿ, ಇಲ್ಲಿ ಆಯ್ತು.
ಇಷ್ಟೆಲ್ಲ ಕಾಮಗಾರಿ.